ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 23. ಹೀಗೆ ಬಿಟ್ಟರೆ ಜ್ವರ ಹೆಚ್ಚಾಗಿ ಅವಳಿಗೇನಾದರೂ ಆದರೆ ಅವನ ತಂದೆ ಅವನನ್ನು ಕ್ಷಮಿಸಲಾರರು. ಅಷ್ಟೇ ಏಕೆ, ಅವನೇ ಅವನನ್ನು ಕ್ಷಮಿಸಲಾರ. ಮತ್ತೊಂದು ಕ್ಷಣವೂ ತಡ ಮಾಡದೆ ಭವಿಷ್ ಲಾಕ್ ಓಪನ್ ಮಾಡಿ ನೋಡಲು ಹುಡುಗಿ ಜ್ವರದಿಂದ ನಡುಗುತ್ತಿದ್ದಳು. ಅವಳ ಹಣೆಯ ಮೇಲೆ ಕೈಯಿಟ್ಟಾಗ ಕೆಂಡದ ಮೇಲೆ ಕೈಯಿಟ್ಟಂತಾಗಿತ್ತು ಅವನಿಗೆ. ನಿಧಾನವಾಗಿ ಕಣ್ತೆರೆದಿದ್ದಳು ಹುಡುಗಿ. ಆಗಲೇ ಅವಳ ತಲೆಗಾದ ಗಾಯದಿಂದ ರಕ್ತ ಸೋರುತ್ತಿರುವುದು ಕಾಣಿಸಿತ್ತು ಭವಿಷ್ಗೆ. ತನ್ನ ಕರವಸ್ತ್ರದಿಂದ ತಾನೇ ಅದನ್ನು ಒರೆಸಲು ಮುಂದಾದಾಗ ಹಿಂದೆ ಸರಿದಳು ಹುಡುಗಿ. ಅವಳಿಗೆ ಅದರತ್ತ ಪರಿವೆಯೇ ಇದ್ದಂತೆ ಕಾಣಲಿಲ್ಲ ಅವನಿಗೆ. ಅವಳ ತೊಳಲಾಟ ಕಡಿಮೆಯಾದಂತೆ ಕಾಣಲಿಲ್ಲ. ತನ್ನನ್ನು ಕಂಡರೆ ಅವಳಿಗೆ ಒಂದಿನಿತೂ ಇಷ್ಟವಿಲ್ಲ, ತನ್ನೊಂದಿಗೆ ಜೀವನ ಮಾಡಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕಲ್ಲವೇ ಅವಳು ತನ್ನನ್ನು ಶಾಶ್ವತವಾಗಿ ತೊರೆದು ಹೋಗಬೇಕೆಂದು ಓಡಿಹೋಗಿದ್ದು. ಆದರೂ ಇಂದು ತನ್ನ ಮೇಲೆ ಇಷ್ಟೊಂದು ಕಾಳಜಿ ಏಕೆ? ಅವನಿಗೆ ಅವಳ ಇಂದಿನ ವರ್ತನೆ ಆಶ್ಚರ್ಯ ಮಾತ್ರವಲ್ಲ, ಸಂಶಯಕ್ಕೆ ಎಡೆಮಾಡಿದ್ದಂತೂ ಸುಳ್ಳಲ್ಲ. ಒಂದು ವೇಳೆ ಇಂದು ಅವಳನ್ನು ತಾನು ಇಲ್ಲಿಗೆ ಕರೆತರದಿದ್ದಲ್ಲಿ ಖಂಡಿತವಾಗಿಯೂ ತನ್ನ ಪ್ರಾಣಪಕ್ಷಿ ಹಾರಿಹೋಗುತ್ತಿತ್ತು. ಅದರಲ್ಲಿ ಎಳ್ಳಕಾಳಷ್ಟೂ ಸಂಶಯವಿರಲಿಲ್ಲ ಭವಿಷ್ಗೆ. ಅಂದರೆ ಇಂದವಳು ತನಗೆ ಜೀವದಾನ ಮಾಡಿದ ದೇವತೆ. ಇಬ್ಬರೂ ನೆಲಕ್ಕೆ ಬಿದ್ದಾಗ ಅವಳ ಮೈಮೇಲೆಯೇ ಬಿದ್ದಿದ್ದನಲ್ಲ ಭವಿಷ್. ಅವಳ ಹಿಂದಲೆಗೆ ಕಲ್ಲು ತಗಲಿತ್ತೇನೋ, ಏಟಾಗಿ ಹನಿಹನಿಯಾಗಿ ರಕ್ತ ಜಿನುಗುತ್ತಿತ್ತು. ಅಲ್ಲಿಂದ ಜಿನುಗುವ ರಕ್ತ ಅವಳ ರೇಷ್ಮೆಯಷ್ಟೇ ಮೃದುವಾದ ಒತ್ತು ಕೂದಲನ್ನು ಒದ್ದೆ ಮಾಡುತ್ತಿತ್ತು. ಅದನ್ನು ಕಂಡಾಗ ಅವನ ಹೃದಯ ವಿಲವಿಲನೆ ಒದ್ದಾಡಿತು. ತನಗಾಗಿ ಅವಳ ಜೀವದ ಹಂಗು ತೊರೆದು ತನ್ನನ್ನು ರಕ್ಷಿಸಿದಳಲ್ಲ. ತಾನವಳಿಗೆ ಏನು ಮಾಡಿದ್ದೇನೆ? ಈಗ 2-3 ಗಂಟೆಯ ಮೊದಲು ಮನೆಯಿಂದ ಹೊರಟಾಗಲೂ ಅವಳನ್ನು ತನ್ನ ವಾಗ್ಬಾಣಗಳಿಂದ ಜರಿಯುತ್ತಲೇ ಬಂದಿದ್ದ. ತನ್ನ ತಂದೆಯ ಕೊಲೆ ಮಾಡಿದ ಕೊಲೆಪಾತಕಿ, ಕೊಲೆಗಡುಕಿ ಎಂದೇ ಸಂಬೋಧಿಸುತ್ತಿದ್ದನಲ್ಲ. ಅವಳಿಗೆ ಶಿಕ್ಷೆ ಕೊಡಿಸುವುದೇ ತನ್ನ ಮೂಲ ಉದ್ದೇಶ. ಅದನ್ನು ಮಾಡಿಯೇ ತೀರುತ್ತೇನೆ ಎಂಬಂತೆ ತನಗೆ ಸಿಕ್ಕಿದ ಸಾಕ್ಷಿಯ ಸಮೇತ ಅವಳಿಗೆ ಹೇಳಿದ್ದ. ಅಷ್ಟೇ ಏಕೆ, ಈಗ ಅವನನ್ನು ಸೆಳೆದುಕೊಂಡಿದ್ದಕ್ಕೂ ಇನ್ನಿಲ್ಲದ ಅವಮಾನ ಮಾಡಿದ್ದ. ಮದುವೆಯಾಗಿ ಆ 6 ತಿಂಗಳುಗಳಲ್ಲಿ ಒಂದೊಮ್ಮೆ ಕೂಡ ಅವಳು ಅವನೊಂದಿಗೆ ಈ ರೀತಿ ವರ್ತಿಸಿದವಳೇ ಅಲ್ಲ. ಅವನ ಮೈಮೇಲೆ ಬಿದ್ದುಕೊಂಡು ಬರುತ್ತಲೇ ಇರಲಿಲ್ಲ. ತನ್ನ ಕಟುನುಡಿಗಳು ಅವಳ ಮೃದು ಮನಸ್ಸಿಗೆ ಅದೆಷ್ಟು ನೋವು ಉಂಟು ಮಾಡಿರಬಹುದು. ಇಂದೇ ಈಗಲೇ ಮೊದಲ ಬಾರಿ ಅವಳ ಬಗ್ಗೆ ಯೋಚಿಸುತ್ತಿದ್ದಾನೆ ಭವಿಷ್. ಆದರೂ ಅವಳೊಂದಿಗೆ ಮೃದು ಭಾವನೆಯಿಂದ ವರ್ತಿಸಲು ಅವನ ಈಗೋ ಅದಕ್ಕೊಪ್ಪುತ್ತಿಲ್ಲ. ನನಗೇನೂ ಆಗಿಲ್ಲ, ಆದ್ರೆ ನಿನ್ ತಲೆಗೆ ಏಟಾಗಿದೆ, ನೋವಾಗುತ್ತಾ ನೋಡು, ಎಷ್ಟೊಂದು ರಕ್ತ ಬರ್ತಾ ಇದೆ, ಡಾಕ್ಟರ್ ಹತ್ರ ಹೋಗೋಣ. ಹುಡುಗಿಯಿಂದ ಉತ್ತರ ಬಾರದಿರಲು ಮತ್ತೆ ಪ್ರಶ್ನಿಸಿದ್ದ, ತುಂಬಾ ನೋವಾಗ್ತಿದೆಯೇನೆ? ಇಲ್ಲ, ನಂಗೇನೂ ಆಗಿಲ್ಲ, ನೋವಾಗ್ತಿಲ್ಲ, ತುಂಬಾ ಭಯ ಆಯಿತು ಅಷ್ಟೇ, ಅಳುತ್ತಲೇ ಮೆಲುವಾಗಿ ಉತ್ತರಿಸಿದ್ದಳು. ಅವಳನ್ನೊಮ್ಮೆ ತೀಕ್ಷ್ಣವಾಗಿ ನೋಡಿ ತನ್ನತ್ತ ಎಳೆದುಕೊಂಡು ತನ್ನ ಒಂದು ಕೈಯಲ್ಲಿ ಅವಳನ್ನು ಎದೆಗಾನಿಸಿಕೊಂಡು ಅವಳ ಹಿಂದಕ್ಕೆ ಮೆತ್ತಗೆ ಬಾಗಿ ಅವಳ ಗಾಯದ ಮೇಲೆ ಕರವಸ್ತ್ರದಿಂದ ಒತ್ತಿದ. ಅವಳ ಕರಿ ಅರಳು ಕಂಗಳಲ್ಲಿ ನೀರು ತೊಟ್ಟಿಕ್ಕುತ್ತಿತ್ತು. ಇದುವರೆಗೂ ಒಮ್ಮೆಯೂ ಅವಳತ್ತ ಧನ್ಯತೆಯ ನೋಟ ಬೀರದವನು ಇಂದೀಗ ಮೊದಲ ಸಲ thanks ಎಂದಾಗ ಆ ನೋವಿನ ನಡುವೆಯೂ ಕಣ್ಣರಳಿಸಿ ಕಾಸಗಲ ಮಾಡಿಕೊಂಡು ಅತ್ಯಾಶ್ಚರ್ಯದಿಂದ ಕಣ್ಣು ಮುಚ್ಚಲು ಮರೆತವಳಂತೆ ಅವನನ್ನೇ ನೋಡಿದಳು. ಅವಳೇನೂ ಮಾತಾಡಲಿಲ್ಲ. ಯಾಕೆ ಇನ್ನೂ ಅಳ್ತಾ ಇದೀಯಾ? ತುಂಬಾ ನೋವಾಗ್ತಾ ಇದೆಯಾ? ಮತ್ತೆ ಕೇಳಿದ. ಆಗ ಅವನನ್ನು ರಕ್ಷಿಸಲು ಎಳೆದದ್ದಕ್ಕೆ ಬೈದಿದ್ದನಲ್ಲ, ಮತ್ತೀಗ ಅವನನ್ನೇ ಎವೆಯಿಕ್ಕದೆ ನೋಡಿದರೆ ಇನ್ನೇನು ಕೇಳಬೇಕೋ ಎಂದುಕೊಂಡವಳು ಮತ್ತೆಲ್ಲೋ ನೋಟ ನೆಟ್ಟು, ಹಾಗೇನಿಲ್ಲ, ರೋಡ್ಗೆ ಬಿದ್ದಾಗ ಧೂಳು ಕಸ ಕಣ್ಣಿಗೆ ಹೋಯ್ತು, ಆದ್ರಿಂದ ಕಣ್ಣಲ್ಲಿ ನೀರು ಬರ್ತಾ ಇದೆ ಎಂದಳು. ಅವನು ಜೋರಾಗಿ ನಕ್ಕ. ಗೇಲಿ ಮಾಡಿದಂತೆನಿಸಿತು ಅವಳಿಗೆ. ಪೆಚ್ಚುಮುಖ ಹೊತ್ತು ಅವನನ್ನು ನೋಡಿದಾಗ, ಶುದ್ಧ ಸುಳ್ಳು, ನಿಂಗೆ ಸರಿಯಾಗಿ ಸುಳ್ಳು ಹೇಳೋಕೂ ಬರಲ್ಲ ಅಂತ ಪ್ರೂವ್ ಮಾಡ್ಬಿಟ್ಟಿಯಲ್ಲೇ. ನಿನ್ನ ಮುಖಕ್ಕೆ ನನ್ನ ಮೈ ಕವರಾಗಿತ್ತು, ಮತ್ತೆ ಹೇಗೆ ನಿನ್ನ ಕಣ್ಣುಗಳಿಗೆ ಧೂಳು ಬೀಳೋಕೆ ಸಾಧ್ಯ? ಅದಕ್ಕೆ ನಿಂಗೆ ಬುದ್ಧಿ ಕಡಿಮೆ ಅಂತ ಹೇಳೋದು. ಇನ್ಮುಂದಾದ್ರೂ ನೆಟ್ಟಗೆ ಸುಳ್ಳು ಹೇಳೋದನ್ನ ಕಲಿ. ಅವಳು ಕಣ್ಮುಚ್ಚಿಕೊಂಡಳು. ಕಣ್ಣಂಚಿನಲ್ಲಿ ಕಂಬನಿ ಜಿನುಗಿತು. ಹೌದು, ನೀನ್ಯಾಕೆ ನನ್ನ ರಕ್ಷಣೆ ಮಾಡೋಕೆ ಬಂದೆ? ನನ್ನಿಂದ ನಿಂಗೆ ಒಳಿತಿಗಿಂತ ಕೆಡುಕೇ ಜಾಸ್ತಿ. ಅದೂ ನಾನು ನಿನ್ನ ವೈರಿ ಅಂತ ಗೊತ್ತಿದ್ದು. ಒಂದ್ವೇಳೆ ನನ್ನ ರಕ್ಷಿಸೋಕೆ ಬಂದಾಗ ಅದ್ರಿಂದ ನಿನ್ನ ಜೀವಕ್ಕೆ ಏನಾದ್ರೂ ಅಪಾಯ ಆಗಿದ್ರೆ? ನಿನ್ನ ಜೀವದ ಮೇಲೆ ಆಸೆ ಇಲ್ವಾ ನಿಂಗೆ? ತನ್ನ ಮನದಲ್ಲಿದ್ದ ಕುತೂಹಲವನ್ನು ಅವಳ ಮುಂದಿಟ್ಟ ಭವಿಷ್. ನೋಡಿ, ನಾನು ಯಾರಿಗೂ ಕೇಡು ಬಗೆದಿಲ್ಲ, ಬಗೆಯುವುದು ಕೂಡ ಇಲ್ಲ. ಮತ್ತೆ ಯಾರತ್ರನೂ ವೈರತ್ವ ಕಟ್ಕೊಂಡಿಲ್ಲ. ಸುಮ್ನೆ ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ನನ್ಮೇಲೆ ಗೂಬೆ ಕೂರಿಸಿರೋರು ನೀವು. ನಾನು ತಪ್ಪು ಮಾಡಿಲ್ಲ, ಅದನ್ನು ನಾನು ಪ್ರೂವ್ ಮಾಡ್ಲೇಬೇಕು. ಮತ್ತೆ ಯಾರಾದ್ರೂ ಅಪಾಯದಲ್ಲಿ ಇದ್ದಾರೆ ಅಂತ ಗೊತ್ತಾದ್ರೆ ಅವರಿಗೆ ನನ್ನಿಂದ ಆಗೋ ಸಹಾಯ ಮಾಡೋದು ನನ್ನ ಕರ್ತವ್ಯ ಅನ್ಕೊಂಡಿದೀನಿ. ನಮ್ಮಪ್ಪ ನಂಗೆ ಅದನ್ನೇ ಹೇಳ್ಕೊಟ್ಟಿರೋದು. ನಿಮ್ಮ ಜಾಗದಲ್ಲಿ ಯಾರೇ ಇದ್ದಿದ್ರೂ ನಾನವರಿಗೆ ಸಹಾಯ ಮಾಡುತ್ತಿದ್ದೆ ಎಂದವಳ ನೋಟ ಅವನ ಮೇಲಿತ್ತು. ಅದಲ್ಲಿದ್ದ ಭಾವನೆಗಳೇನು ಅವನಿಗೆ ಅರ್ಥವಾಗಲಿಲ್ಲ. ನೀನು ಎಲ್ರಿಗೂ ಸಹಾಯ ಮಾಡ್ತೀಯ ಅಂತ ಆಗ್ತಾನೆ ಅಂಕಲ್ ಹೇಳಿದ್ರಲ್ಲ, ಆದ್ರೆ ಅತ್ತಿದ್ಯಾಕೆ? ಅವಳಿಂದ ದೃಷ್ಟಿ ಕದಲಿಸದೆ ಕೇಳಿದ. ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಅವಶ್ಯಕತೆ ನಂಗಿಲ್ಲ. ಹಾಗೆ ಕೇಳೋಹಾಗಿದ್ರೆ ನನ್ನ ಹತ್ರನೂ ಸಾಕಷ್ಟು ಪ್ರಶ್ನೆಗಳಿವೆ. ನೀವು ನನ್ಮೇಲೆ ಅಷ್ಟು ದ್ವೇಷ ಕಟ್ಕೊಂಡು ನಮ್ಮ ಅಪ್ಪನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅವರಿಗೆ ಔಷಧೋಪಚಾರ ಕೊಟ್ಟಿದ್ಯಾಕೆ? ಅಕ್ಕನನ್ನ ಅವಳು ಬೆಂಕಿಯಲ್ಲಿ ಬೇಯುತ್ತಿರ್ಬೇಕಾದ್ರೆ ರಕ್ಷಿಸಿ ತಂದು ನೀವು ನನ್ನ ಒಡಹುಟ್ಟಿದವಳನ್ನ ಕಾಪಾಡುವ ಅವಶ್ಯಕತೆ ಏನಿತ್ತು? ಅದೆಲ್ಲ ಹೋಗ್ಲಿ, ಇವತ್ತು ನನ್ನ ಅಪ್ಪನನ್ನ ಮೀಟ್ ಮಾಡೋ ಆಸೆ ಪೂರೈಸಿದ್ಯಾಕೆ? ಅವಳು ಪ್ರಶ್ನೆಯ ಮೇಲೆ ಪ್ರಶ್ನೆಗಳನ್ನೆಸೆದಿದ್ದಳು. ಈಗ ಗಲಿಬಿಲಿಗೊಳ್ಳುವ ಸರದಿ ಅವನದಾಗಿತ್ತು. ಅದು ನಮ್ಮಪ್ಪ ನಂಗೆ ಕಲಿಸಿರೋ ಬುದ್ಧಿ. ಅವರುಗಳ ಜಾಗದಲ್ಲಿ ಯಾರೇ ಇದ್ದಿದ್ರೂ ನಾನು ಸಹಾಯ ಮಾಡ್ತಿದ್ದೆ. ಆದ್ರೆ ನಿನ್ನ ಕಣ್ಣಲ್ಲೇಕೆ ನೀರು ಬಂತು? ಮತ್ತೆ ಅದೇ ಪ್ರಶ್ನೆಯನ್ನು ಕೇಳುತ್ತಿದ್ದಾನೆ. ಅವಳಿಗೀಗಲೂ ತನ್ನ ಮೇಲೆ ಸಿಟ್ಟಿಲ್ಲವೇ, ದ್ವೇಷವಿಲ್ಲವೇ ತಿಳಿಯಬೇಕಾಗಿತ್ತು ಹುಡುಗ. ನಿಜ ಹೇಳಬೇಕೆಂದರೆ ಅವನು ಮಾಡಿದ ತಪ್ಪುಗಳನ್ನೆಲ್ಲ ಅವಳಾಗಲೇ ಕ್ಷಮಿಸಿದ್ದಳಲ್ಲ, ಅದನ್ನು ಅವನ ಮುಂದೆ ಹೇಳುವುದು ಕಷ್ಟವಾಯಿತು ಹುಡುಗಿಗೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಹುಡುಕೋಕೆ ಹೋಗ್ದೇ ಇರೋದೇ ಒಳಿತು. ಪ್ರಶ್ನೆಗಳು ಪ್ರಶ್ನೆಗಳಾಗಿದ್ರೆ ಚೆನ್ನ. ಉತ್ತರಿಸಿದಳು. ಉತ್ತರ ಹೇಳೋಕೆ ಸಾಧ್ಯ ಆಗ್ದೇ ಇದ್ಮೇಲೆ ಇನ್ನೇನು ಹೇಳ್ತೀಯಾ? ಸರಿ, ಒನ್ಸ್ ಎಗೇನ್ thanks.
ತನ್ನ ಜೀವ ಉಳಿಸಿದ್ದಕ್ಕೆ ಆಭಾರಿಯಾಗಿದ್ದಾನೆ ಹುಡುಗ. ಈಗ ಬ್ಲೀಡಿಂಗ್ ಕಡಿಮೆಯಾಗಿದೆ. ಯಾವುದಾದರೂ ಕ್ಲಿನಿಕ್ ಸಿಗುತ್ತಾ ಅಂತ ನೋಡೋಣ. ರೋಡಲ್ಲಿ ಬಿದ್ದು ಗಾಯ ಆಗಿರೋದಲ್ವಾ, ಟೆಟ್ವ್ಯಾಕ್ ಕೊಡ್ಬೇಕು. ಅವಳ ತಂದೆ ಮತ್ತು ಲಾಯರ್ ಅನತಿ ದೂರದಲ್ಲಿ ಏನೋ ಮಾತಾಡುತ್ತಿದ್ದವರು ಆಗಲೇ ಎಚ್ಚೆತ್ತುಕೊಂಡಿದ್ದು. ಅಷ್ಟರಲ್ಲಿ ಲಾಯರ್ ಮತ್ತು ಅವರ ತಂದೆ ಇಬ್ಬರೂ ಅಲ್ಲಿಗೆ ಬಂದುಬಿಟ್ಟಿದ್ದರು. ಇಂಜೆಕ್ಷನ್ ಎಂದಕೂಡಲೇ ಅವಳು ಭಯಭೀತಳಾದಳು. ಬೇಡ, ನಂಗೇನೂ ಆಗಿಲ್ಲ, ನಾನು ಎಲ್ಲೂ ಬರಲ್ಲ ಮೊಂಡು ಹಿಡಿದಳು ಹುಡುಗಿ. ನೀನ್ ಬೇಡ ಅಂದ್ರೆ ಕೇಳೋರ್ಯಾರು? ತನ್ನ ಅರಿವಿಗೂ ಬಾರದೆ ಅವಳ ಮೇಲೆ ಮೃದು ಭಾವನೆಗಳು ಯಾವಾಗ ಬೆಳೆದುಬಿಟ್ಟವು? ತನ್ನ ಪಾಲಿಗೆ ಮಾತ್ರ ಅವಳೀಗ ಆಪಾದಿತೆ, ಅಪರಾಧಿಯಲ್ಲ. ಆದರೆ ಆಗ ಪ್ರತಾಪ್ ಅಂಕಲ್ ತಾನವಳು ಅಪರಾಧಿ ಎಂದು ಹೇಳಿದಾಗ ನಮ್ಮ ಸುಕ್ತಾನ? ಖಂಡಿತ ಸಾಧ್ಯ ಇಲ್ಲ. 5 ವರ್ಷಗಳ ಹಿಂದೆ ನನ್ನ ಮತ್ತು ನಿಮ್ಮ ಡ್ಯಾಡಿನ ಬದುಕಿಸಿದ್ದು ಯಾರು ಅಂದ್ಕೊಂಡೆ? ಅದನ್ನ ತಿಳ್ಕೊಂಡಿದ್ರೆ ನೀನು ನನ್ನ ಮುಂದೆ ಈ ಮಾತು ಹೇಳ್ತಾ ಇರ್ಲಿಲ್ಲ. ಆ ಕೈಗಳಲ್ಲಿ ಅವಳ ಬಳೆ ಇದೆ ಅನ್ನೋ ಮಾತ್ರಕ್ಕೆ ನೀನು ಅಷ್ಟು ಬೇಗ ಅವಳು ಅಪರಾಧಿ ಅಂತ ಡಿಸಿಷನ್ಗೆ ಬರ್ಬೇಡ. ಆ ಹುಡುಗಿಯ ಮನಸ್ಸು ಬೆಣ್ಣೆಯಷ್ಟೇ ಮೃದು ಕಣೋ ಎಂದಷ್ಟೇ ಹೇಳಿದ್ದರು. ಸಾಕ್ಷಿ ಸಮೇತ ಕೋರ್ಟಲ್ಲಿ ಸಾಬೀತಾದ ಬಳಿಕವೇ ಅವರನ್ನು ಅಪರಾಧಿ ಎಂದು ಹೇಳಬೇಕು. ವಿದ್ಯಾವಂತನಾದ ಅವನಿಗೆ ಅದು ಗೊತ್ತಿತ್ತು. ಆದರೂ ತಾನು ಎಷ್ಟು ಚುಚ್ಚಿ ನೋಯಿಸಿದೆ ಆ ಹುಡುಗಿಯನ್ನು. ಈಗ ಸ್ವಲ್ಪ ಹೊತ್ತಿಗೆ ಮೊದಲೇ ಲಾಯರ್ ಅಂಕಲನ್ನು ಭೇಟಿಯಾಗುವ ಮೊದಲು ತನ್ನಲ್ಲಿದ್ದ ಸೇಡು, ಆವೇಶ, ಕ್ರೋಧ, ದ್ವೇಷ ಎಲ್ಲವೂ ಈಗ ಸ್ವಲ್ಪ ಸ್ವಲ್ಪವೇ ಕರಗುತ್ತಿದೆಯಾ? ಇಲ್ಲ, ಹಾಗಾಗಕೂಡದು. ತಾನು ಇಷ್ಟು ಭಾವುಕನಾಗಬಾರದು. ತಾನಂದು ತಂದೆಯ ಪೂರ್ತಿ ಜವಾಬ್ದಾರಿಯನ್ನು ಅವಳ ಹೆಗಲಿಗೇರಿಸಿ ಹೋಗಿದ್ದಲ್ಲವೇ? ಅವಳೇ ಡ್ಯಾಡಿಗೆ ಔಷಧಿ ಕೊಡುವ ಪೂರ್ತಿ ಜವಾಬ್ದಾರಿ ತೆಗೆದುಕೊಂಡ ಬಳಿಕ ಸಿಸಿ ಕ್ಯಾಮೆರಾ ಫೂಟೇಜಲ್ಲಿ ಕಾಣುತ್ತಿದ್ದ ಅವಳ ಬಳೆ ಎಂದ ಮೇಲೆ ಕೈ ಕೂಡ ಅವಳದೇ ಅಲ್ಲವೇ? ಅಂದ್ಮೇಲೆ ಇನ್ನಾರಾದರೂ ತನ್ನ ತಂದೆಗೆ ಆ ಡೇಟ್ ಬಾರಾದ ಔಷಧಿ ಕೊಡಲು ಸಾಧ್ಯವೇ? ಇಲ್ಲ, ಅವಳ ಬಗ್ಗೆ ಮೃದು ಭಾವನೆ ತೋರಬಾರದು. ನನ್ನ ಮನದಲ್ಲಿ ಅವಳ ಬಗ್ಗೆ ದ್ವೇಷಕ್ಕಷ್ಟೇ ಜಾಗವಿರಬೇಕು. ಹುಡುಗಿ ಬೇಕೆಂದೇ ತನ್ನನ್ನು ರಕ್ಷಿಸಿದ ನಾಟಕವಾಡಿ ತನ್ನ ಮನಸ್ಸು ಗೆಲ್ಲಲು ಪ್ರಯತ್ನಪಡುತ್ತಿದ್ದಾಳಾ? ಅಕಸ್ಮಾತ್ ತನ್ನ ಮನಸ್ಸಿನ ಆಲೋಚನೆಗಳು ಸುಳ್ಳಾಗಿ ಅವಳು ನಿಜವಾಗಿಯೂ ಅಪರಾಧಿಯಾಗಿರದಿದ್ದರೆ? ಆಗ ಅವಳು ತಾನು ಮಾಡಿದ ತಪ್ಪನ್ನು ಕ್ಷಮಿಸುವಳೇ? ಮನಸ್ಸು ತನ್ನೊಳಗೇ ವಿಮರ್ಶೆ ಮಾಡುತ್ತಿತ್ತು. ಯೋಚನೆಯಾಳಕ್ಕೆ ಇಳಿದಿದ್ದಾಗಲೇ ಅವಳು ಸ್ವೀಟ್ ಬಾಕ್ಸ್ ತಂದೆಯ ಬಳಿ ಕೊಟ್ಟು ಅವರಿಬ್ಬರಿಗೂ ವಿದಾಯ ಕೋರಿ ಬರುವುದು ಕಾಣಿಸಿತು ಭವಿಷ್ಗೆ. ಹಿರಿಯರಿಬ್ಬರೂ ಇಂದು ಆದ ಅವಘಡವನ್ನು ಕಂಡು ತುಂಬಾ ಭಯಭೀತರಾಗಿದ್ದರು. ಅವರಿಬ್ಬರನ್ನೂ ಕೂಲಂಕುಷವಾಗಿ ಪರಿಶೀಲಿಸಿ ಏನೂ ಆಗಿಲ್ಲವೆಂದು ತಿಳಿದ ಬಳಿಕವೇ ಸಮಾಧಾನಗೊಂಡಿದ್ದರು. ಅವರಿಬ್ಬರ ಎದೆಬಡಿತವೂ ತಹಬದಿಗೆ ಬಂದಿದ್ದು. ಇದು ಮುಂದಾಗುವ ಅಪಾಯದ ಮುನ್ಸೂಚನೆಯಾ? ಯೋಚಿಸುತ್ತಿದ್ದಾರೆ ಲಾಯರ್ ಪ್ರತಾಪ್. ಇವತ್ತಿನ ಇನ್ಸಿಡೆಂಟ್ ಮನದಲ್ಲಿ ಇಟ್ಕೋ ಭವಿಷ್. ಯಾರೋ ನಿನ್ನ ಫಿನಿಶ್ ಮಾಡೋಕೆ ನೋಡ್ತಾ ಇದ್ದಾರೆ. ಅದ್ರಿಂದ ಯಾರಿಗೆ ಏನ್ ಲಾಭ? ಫೈಂಡ್ ಔಟ್ ಮಾಡ್ಲೇಬೇಕು. ಅವರ್ಯಾರು ಅಂತ ಗೊತ್ತಾದ್ರೆ ನಿಮ್ಮಪ್ಪನ ಕೊಲೆಗಾರ ಸಿಕ್ಕಾಕೋತಾನೆ. ತಪ್ಪು ಮಾಡುವ ಆತ ಏನಾದ್ರೂ ಒಂದು ಸಾಕ್ಷ್ಯ ಬಿಟ್ಟು ಹೋಗೇ ಹೋಗ್ತಾನೆ. ಅದನ್ನ ನಾವು ಕಂಡುಹಿಡೀಲೇಬೇಕು. ಪ್ರತಾಪ್ ಅವನಿಗೆ ಕಿವಿಮಾತು ಹೇಳಿದರು. ಅವನು ಅವರಿಬ್ಬರಿಂದ ಬೀಳ್ಕೊಂಡು ಗಾಡಿ ಹತ್ತಿಕೊಂಡ. ಅವಳ ತೀವ್ರ ವಿರೋಧದ ನಡುವೆಯೂ ವೈದ್ಯರ ಬಳಿ ಇಂಜೆಕ್ಷನ್ ಹಾಕಿಸಿ ಕರೆತಂದಿದ್ದ. ರಾತ್ರಿ ನೋವಿರಬಹುದು, ಪೇನ್ ಕಿಲ್ಲರ್ ಕೊಡ್ತೀನಿ, ಜ್ವರ ಬರುವ ಚಾನ್ಸ್ ಕೂಡ ಇದೆ ಎಂದಿದ್ದರು ವೈದ್ಯರು. ಅವನು ವಾಶ್ ರೂಮ್ ನಿಂದ ಹೊರಬರುವಾಗ ಹುಡುಗಿ ಎಲ್ಲೂ ಕಾಣಿಸಲಿಲ್ಲ.
ಭವಿಷ್ಗೆ ಆತಂಕವಾಯಿತು. ಅವನು ಹಾಲ್, ಅಡಿಗೆಮನೆ ಎಲ್ಲ ಕಡೆ ಹುಡುಕಿದ. ಎಲ್ಲೂ ಕಾಣಿಸಲಿಲ್ಲ. ಮನೆಯ ಕೆಲಸದವರ ಬಳಿ ವಿಚಾರಿಸಿದಾಗ ಮೇಡಂ ಕೆಳಗೆ ಬರ್ಲಿಲ್ಲ ಸರ್, ಮೇಲೆ ಇರ್ಬೇಕು ಎಂದು ಹೇಳಿದರು. ಆತಂಕದಿಂದಲೇ ಅವಳನ್ನು ಹುಡುಕತೊಡಗಿದ. ಅವನಿಗೆ ಸಿಟ್ಟೂ ಬರುತ್ತಿತ್ತು. ಇಂದಂತೂ ಹುಡುಗಿಗೆ ಅವನ ಜೊತೆ ಆ ರೂಮ್ನಲ್ಲಿ ಮಲಗಿಕೊಳ್ಳುವ ಮನಸ್ಸೇ ಇಲ್ಲ. ಆಗ ಅವಮಾನ ಮಾಡಿದ್ದನ್ನು ಮರೆಯಲುಂಟೆ? ಅವಳು ತನ್ನ ಬಟ್ಟೆಬರೆಗಳೊಂದಿಗೆ ಗೆಸ್ಟ್ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ಅವಳಿಗೀಗ ನೋವು ಜಾಸ್ತಿಯಾಗಿತ್ತು. ಪೇನ್ ಕಿಲ್ಲರ್ ಬೆಡ್ ರೂಮಲ್ಲಿ ಮರೆತು ಬಿಟ್ಟಿದ್ದಳು. ಪುನಃ ಹೋಗಿ ತೆಗೆದುಕೊಳ್ಳಲು ಅವಳ ಸ್ವಾಭಿಮಾನ ಅಡ್ಡ ಬಂತು. ಪ್ರಯಾಣದ ಆಯಾಸ ಬೇರೆ ಇತ್ತಲ್ಲ, ಸುಸ್ತಾಗಿ ಬಿಟ್ಟಿದ್ದಳು ಹುಡುಗಿ. ಮಲಗಿ ನಿದ್ದೆ ಮಾಡಲು ಹೊರಟಿದ್ದಳು. ಆಗಲೇ ಅವಳನ್ನರಸಿ ಎಲ್ಲೂ ಅವಳು ಕಾಣದಾಗ ಮುಚ್ಚಿದ ಬಾಗಿಲ ಮುಂದೆ ಬಂದು ನಿಂತು, "ಸುಪ್ತಾ, ಏನ್ಮಾಡ್ತಿದ್ದೀಯಾ ಅಲ್ಲಿ? ಬಾ ಹೊರ್ಗೆ" ಎಂದು ಗಟ್ಟಿಯಾಗಿ ಕೂಗಿದ. ಒಳಗಿಂದ ಸದ್ದೇ ಬರಲಿಲ್ಲ. ಅವನ ಸಿಟ್ಟು ಜಾಸ್ತಿಯಾಯಿತು. ನನ್ನ ಪೇಷನ್ಸ್ ಟೆಸ್ಟ್ ಮಾಡ್ಬೇಡ್ವೇ, ನಿಂಗೆ ಹೇಳಿದ್ದು ಬಾ ಮಲ್ಕೋ ಅಂತ. ಒಂದು ವೇಳೆ ಒಬ್ಬಳೇ ಮಲಗಿದ್ದಾಗ ರಾತ್ರಿ ಅವಳಿಗೆ ಜ್ವರ ಏನಾದರೂ ಬಂದರೆ ನೋಡಿಕೊಳ್ಳಲು ಒಬ್ಬರು ಬೇಕಲ್ಲ ಎಂಬ ಕಾಳಜಿಯಿಂದಲೇ ಕೇಳಿದ್ದ. ಆದರೆ ಹುಡುಗಿ ಅವನ ಎಲ್ಲ ತಪ್ಪುಗಳನ್ನು ಕ್ಷಮಿಸಲು ತಯಾರಿದ್ದಳು. ಆದರೆ ಅವಳಿಗೆ ಅವನ ಆ ಮಾತು ಒಂದಿನಿತೂ ಹಿಡಿಸಿರಲಿಲ್ಲವಲ್ಲ. ಅವಳು ಕಾಮುಕ ಹೆಣ್ಣು ಎಂಬಂತೆ ಒಂಚೂರೂ ಪೇಷನ್ಸ್ ಇಲ್ಲ, ರೋಡಲ್ಲಿ ರೊಮ್ಯಾನ್ಸ್ ಮಾಡೋಕೆ ಹೊರಟಿದ್ದೀಯಲ್ಲ ಎಂದು ಹೇಳಿಬಿಟ್ಟಿದ್ದನಲ್ಲ. ಅವಳು ಮಾತ್ರವಲ್ಲ, ಮರ್ಯಾದಸ್ಥ ಕುಟುಂಬದಿಂದ ಬಂದ ಯಾವ ಹೆಣ್ಣುಮಕ್ಕಳೂ ಆ ಮಾತನ್ನ ಜೀರ್ಣಿಸಿಕೊಳ್ಳಲಾರರು. ಅವಳು ಅದಕ್ಕೆ ಹೊರತಾಗಿರಲಿಲ್ಲವಲ್ಲ. ಇನ್ನು ಮುಂದೆ ಅವನಿಂದ ಅಂತರ ಕಾಪಾಡಿಕೊಳ್ಳಬೇಕು ಎಂದು ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಳು. ನಿನ್ನ ಒಳ್ಳೇದಕ್ಕೆ ಹೇಳಿದ್ರೆ ಮುನಿಸ್ಕೊಂಡಿದ್ದೀಯಾ? ಇರು, ನಂಗೇನಂತೆ, ಟ್ಯಾಬ್ಲೆಟ್ಸ್ ಬೇರೆ ತಗೊಂಡಿಲ್ಲ, ಹೇಳಿದ್ದು ಕೇಳಲ್ಲ ಅಂದ್ರೆ ಅಲ್ಲೇ ಬಿದ್ದಿರು. ಎಂದವನು ರೂಮ್ ಒಳಗೆ ಬಂದು ಮಲಗಿಕೊಂಡಿದ್ದ. ನಿದ್ದೆ ಯಾಕೋ ಹತ್ತಿರವೂ ಸುಳಿಯಲಿಲ್ಲ. ಕಣ್ಣು ಮುಚ್ಚಿದ ತಕ್ಷಣ ಮತ್ತೆ ಮತ್ತೆ ಅದೇ ಘಟನೆ ನೆನಪಾಗುತ್ತಿತ್ತು. ಈ ಹುಡುಗಿ ಆದ್ರೂ ನನ್ನ ಪಕ್ಕದಲ್ಲಿದ್ರೆ ಅವಳ ಹತ್ರ ಆದ್ರೂ ಮಾತಾಡಿ ಮನಸ್ಸು ಡೈವರ್ಟ್ ಮಾಡ್ಬಹುದಾಗಿತ್ತು ಅನ್ಕೊಂಡ್ರೆ ಬೇಕು ಬೇಕು ಅಂತಾನೆ ನನ್ಮೇಲೆ ಸೇಡು ತೀರಿಸ್ಕೋತಿದ್ದಾಳೆ ಹುಚ್ಚು ಹುಡುಗಿ. ಮಧ್ಯರಾತ್ರಿಯಾಗಿತ್ತೇನೋ ಅವನಿಗೆ ತಡೆಯದಾಯಿತು. ಎದ್ದು ಬಂದು ಅವಳ ರೂಮ್ನ ಹೊರಗೆ ಬಂದು ನಿಂತಾಗ ಜ್ವರದ ತಾಪದಿಂದ ಮುಲುಗುಟ್ಟುತ್ತಿರುವ ಅವಳ ಸ್ವರ ಕೇಳಿದ. ಬಾಗಿಲು ದೂಡಿದರೆ ಒಂದಿಂಚೂ ಕದಲಲಿಲ್ಲ. ರೂಮ್ ಒಳಗಿಂದ ಲಾಕ್ ಮಾಡಿಕೊಂಡಿದ್ದಾಳೆ ಹುಡುಗಿ. ಬೇಕು ಬೇಕು ಅಂತಾನೆ ನಂಗೆ ಕಾಟ ಕೊಡ್ತಿದ್ದಾಳೆ ಹುಡುಗಿ ಎಂದವನ ಮುನಿಸು ಮತ್ತೂ ಏರಿತು. ತಾನಷ್ಟು ಕೇಳಿಕೊಂಡರೂ ಬೆಡ್ ರೂಮ್ಗೆ ಮಲಗಲು ಬಾರದವಳನ್ನು ಅಲ್ಲೇ ಬಿಟ್ಟುಬಿಡುತ್ತಾನಾ ಅಥವಾ ಅವಳ ಸಹಾಯಕ್ಕೆ ಹೋಗುತ್ತಾನಾ? ತುಸು ಯೋಚಿಸಿದವನು. ಹೇ ಹುಡ್ಗಿ, ನಂಗಿಂತ ನಂತ್ರ ಹುಟ್ಟಿದವಳಾದ ನಿಂಗೆ ಅಷ್ಟೊಂದು ಅಹಂಕಾರ ಇದ್ರೆ ನಿಂಗಿಂತ ದೊಡ್ಡವನು ಮಾತ್ರವಲ್ಲ, ಆಗ ಸಾರಿ ಸಾರಿ ಬಡ್ಕೊಂಡೆ ಬಾ ರೂಮಲ್ಲಿ ಬೆಚ್ಚಗೆ ನನ್ ಪಕ್ಕ ಮಲಕೋ ಅಂತ. ಗಿಣಿಗೆ ಹೇಳೋ ಹಾಗೆ ಸಾಫ್ಟಾಗಿ ಹೇಳಿದ್ರೂ ಅರ್ಥ ಆಗಲ್ಲ, ನನ್ನ ಮಾಮೂಲಿ ಸ್ಟೈಲಲ್ಲಿ ರೇಗಿ ಹೇಳಿದ್ರೂ ಬುದ್ಧಿ ಬರಲ್ಲ. ಟ್ಯಾಬ್ಲೆಟ್ಸ್ ತೆಗೆದುಕೋ ಅಂತ.
ಹೇಳಿದ್ರೆ ಅದೂ ತಗೊಂಡಿಲ್ಲ. ಈಗ ಅನುಭವಿಸು ಎಂದವನು ಸೀದಾ ಹೋಗಿ ತನ್ನ ಬೆಡ್ ರೂಮಲ್ಲಿ ಮಲಗಿಕೊಂಡ. ಕಣ್ಣು ಮುಚ್ಚಲಾಗಲಿಲ್ಲ ಹುಡುಗನಿಗೆ. ಆಗ ತನ್ನ ಜೀವದ ಹಂಗು ತೊರೆದು ತನ್ನನ್ನು ರಕ್ಷಿಸಿದ್ದಳಲ್ಲ, ಭಯ ಆತಂಕದಿಂದ ನಡುಗುತ್ತಿದ್ದ ತನ್ನ ಎದೆಯ ಗೂಡಲ್ಲಿ ಬೆಚ್ಚಗಿನ ಆಶ್ರಯ ಪಡೆದಿದ್ದ ಅವಳ ಮುದ್ದು ಮುಖ ಮರೆಯಲು ಸಾಧ್ಯವೇ ಆಗುತ್ತಿಲ್ಲ. ಹೋಗುವುದಾ ಬೇಡವಾ ಇಬ್ಬದಿಯ ಸಂಕಟದಿಂದ ಮಗ್ಗಲು ಬದಲಾಯಿಸಿ ಮಲಗಿದ ಭವಿಷ್. ಇಲ್ಲ, ಮಲಗಲಾಗುತ್ತಿಲ್ಲ. ಎದ್ದು ಕುಳಿತ. ಕೂರಲೂ ಆಗುತ್ತಿಲ್ಲ. ವಿವೇಕ ಅವನನ್ನು ಎಚ್ಚರಿಸಿತು. ತಾನು ಹೀಗೆ ಬಿಟ್ಟರೆ ಜ್ವರ ಹೆಚ್ಚಾಗಿ ಅವಳಿಗೇನಾದರೂ ಸಂಭವಿಸಿದರೆ ಅವನಪ್ಪ ಅವನನ್ನು ಕ್ಷಮಿಸುವುದು ಬಿಡಿ, ಅವನೇ ಅವನನ್ನು ಕ್ಷಮಿಸಿಕೊಳ್ಳಲಾರ. ಆ ರೂಮ್ನ ಕೀ ಎಲ್ಲಿದೆ? ತಡಕಾಡಿದ. 5 ನಿಮಿಷ ದೀರ್ಘ ಹುಡುಕಾಟದ ಬಳಿಕ ರೂಮ್ನ ಕೀ ಸಿಕ್ಕಿತ್ತು. ಮತ್ತೊಂದು ಕ್ಷಣವೂ ತಡಮಾಡದೆ ಹೋಗಿ ಲಾಕ್ ಓಪನ್ ಮಾಡಿ ನೋಡಲು ಹುಡುಗಿ ಜ್ವರದಿಂದ ನಡುಗುತ್ತಿದ್ದಳು. ಅವಳು ಮಲಗಿದ್ದ ಮಂಚವೇ ನಡುಗುವಷ್ಟು ನಡುಕವಿತ್ತು ಹುಡುಗಿಗೆ. ಪಾಪ ಹುಡುಗಿ ನೋವು ಮತ್ತು ಜ್ವರದಿಂದ ತುಂಬಾ ಬಳಲುತ್ತಿದ್ದಾಳೆ. ದೀಪ ಬೆಳಗಿದ. ಜ್ವರದ ತಾಪದಿಂದ ನಲುಗುತ್ತಿದ್ದ ಹುಡುಗಿಯ ಮುಖ ಕೆಂಪಗಾಗಿದೆ. ಸೀದಾ ಹೋದವನು ದಪ್ಪಗಿನ ಬೆಚ್ಚಗಿನ ಬ್ಲಾಂಕೆಟ್ ತೆಗೆದು ಹೊದೆಸಿ ಅವಳ ಹಣೆಯ ಮೇಲೆ ಕೈಯಿಟ್ಟಾಗ ಹುಡುಗಿಗೆ ಹಿತವಾದ ಸ್ಪರ್ಶವಾಗಿರಬೇಕು. ನಿಧಾನವಾಗಿ ಕಣ್ತೆರೆದು ನೋಡಿದಳು. ಕೆಂಡದ ಮೇಲೆ ಕೈ ಇಟ್ಟಂತಾಗಿ ತಕ್ಷಣವೇ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದ ಭವಿಷ್ ಬಳಿಕ ಟವೆಲೊಂದನ್ನು ಒದ್ದೆ ಮಾಡಿ ಅವಳ ಹಣೆಯ ಮೇಲೆ ತಣ್ಣೀರ ಪಟ್ಟಿಯಿಟ್ಟ. ಜ್ವರದ ಮಾತ್ರೆಗಾಗಿ ರೂಮ್ನತ್ತ ಹೊರಟಾಗ ಹೊದಿಕೆಯೊಳಗಿಂದ ನಡುಗುತ್ತಿರುವ ಕೈ ತೆಗೆದು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಸುಪ್ತಾ. ಅವಳಿಗೀಗ ಏನೋ ಬೇಕು. ಕೇಳಿದರೆ ಕೊಡುತ್ತಾನಾ ಹುಡುಗ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.